ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು, ಕಂಪ್ಲೀಟ್ ಸ್ಟಿಚಿಂಗ್ ನ ವಿಡಿಯೋ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಇದನ್ನ ಎರಡು ಪಾರ್ಟ್ ಆಗಿ ನಾನು ಮಾಡಿದ್ದೀನಿ. ಒಂದು ಪ್ರಿನ್ಸೆಸ್ ಕಟ್ ಡ್ರಾಫ್ಟಿಂಗ್ ಅಂತ ಬೋರ್ಡ್ ಮೇಲೆ ಸ್ಕೆಚ್ ಮಾಡಿ ಅದಕ್ಕೆ ಏನೇನೆಲ್ಲ ಮೆಷರ್ ಬೇಕು, ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಎರಡನೇದು ಪ್ಯಾಟರ್ನ್ ಹೇಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಪ್ಯಾಟರ್ನ್ ಹೇಗೆ ರೆಡಿ ಮಾಡ್ಕೊಳ್ಳೋದು. ಸೊ ನೋಡಿ, ಈ ಪ್ಯಾಟರ್ನ್ ಹೇಗೆ ರೆಡಿ ಮಾಡ್ಕೊಂಡೆ ನಾನು ಅನ್ನೋದನ್ನ ಪ್ಯಾಟರ್ನ್ ಕಟಿಂಗ್ನ ವಿತ್ ಮೆಷರ್ಮೆಂಟ್ ಪ್ರಕಾರ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ನಿಮ್ಗೆ ತೋರಿಸಿದ್ದೀನಿ. ಈ ಪ್ಯಾಟರ್ನ ಹೇಗೆ ರೆಡಿ ಮಾಡ್ಕೊಂಡೆ ಮೆಷರ್ಮೆಂಟ್ ಪ್ರಕಾರ ಅನ್ನೋದನ್ನ ಸೆಕೆಂಡ್ ಪಾರ್ಟ್ ಅಲ್ಲಿ ತೋರಿಸಿದ್ದೀನಿ. ಮೂರನೇ ಪಾರ್ಟ್ ಅಲ್ಲಿ ನಾವೇನ್ ಈ ಪ್ಯಾಟರ್ನ ರೆಡಿ ಮಾಡಿದ್ದೀನಿ, ಇದರಲ್ಲಿ ಸ್ವಲ್ಪ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟಿಂಗ್ ಮಾಡುವಾಗ ಚೇಂಜಸ್ ಬರುತ್ತೆ. ಸೊ ಆ ಚೇಂಜಸ್ ಏನು ಅಂತ ಹೇಳ್ಬಿಟ್ಟು ಥರ್ಡ್ ಪಾರ್ಟ್ ಅಲ್ಲಿ ಮೂರನೇ ಪಾರ್ಟ್ ಅಲ್ಲಿ ತೋರಿಸಿದ್ದೀನಿ. ಸೊ ಇದು ಬಂದು ನಾಲ್ಕನೇ ಪಾರ್ಟ್, ಫೈನಲ್ ಪಾರ್ಟ್. ಅಂದ್ರೆ ಹೇಗೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ಸ್ಟಿಚಿಂಗ್ ಸ್ವಲ್ಪ ಬಿಗಿನರ್ಸ್ಗೆ ಕಷ್ಟ, ಈಸಿಯಾಗಿ ಹೇಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಅನ್ನೋದು ಈ ಪಾರ್ಟ್ ಅಲ್ಲಿ ಕಂಪ್ಲೀಟ್ ಸ್ಟಿಚಿಂಗ್ ನ ನಾನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಗೊತ್ತೇ ಇದೆ ನಿಮ್ಗೆ, ಬೇಸಿಕ್ ಆನ್ಲೈನ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ ಅವಶ್ಯಕತೆ ಇದೆ, ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಒಂಚೂರು ಗೊತ್ತಿಲ್ದಿರೋರು, ಅಲ್ಪ ಸ್ವಲ್ಪ ಕಲ್ತ್ ಬಿಟ್ಟಿರೋರು, ಸೊ ಇಂಥವರೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ನೀವು ಶುರು ಮಾಡ್ಬೋದು. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಎರಡು ವಿಡಿಯೋ. ಸೊ ಅದನ್ನ ನೀವು ಚೆಕ್ ಮಾಡ್ಕೊಂಡು ಜಾಯಿನ್ ಆಗ್ಬೋದು. ಸೊ ಬನ್ನಿ ಇವಾಗ ಸ್ಟಿಚಿಂಗ್ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಫಸ್ಟಿಗೆ ಸೊ ಏನ್ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ, ಸೊ ಕಟಿಂಗ್ ಪಾರ್ಟ್ ನೋಡ್ದಿರಾ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಕಟಿಂಗ್ ಪಾರ್ಟ್ಗಳು ಏನಿದೆ ಮೂರ್ ಪಾರ್ಟ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಲ್ಲ, ದಯವಿಟ್ಟು ನೀವು ಅಲ್ಲಿ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ, ನಿಮ್ಗೆ ಈಸಿ ಆಗತ್ತೆ. ಸೊ ಫಸ್ಟಿಗೆ ನಾನು ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡೋದು ವಿಡಿಯೋ ಎಲ್ಲ ನಾನು ತೋರಿಸ್ತಾ ಇಲ್ಲ, ಸೊ ಲೆಂತ್ ಆಗ್ಬಿಡುತ್ತೆ ವಿಡಿಯೋ. ಕಂಪ್ಲೀಟ್ ಸ್ಟಿಚಿಂಗ್ ತೋರಿಸ್ತಾ ಇರೋದ್ರಿಂದ ಲೈನಿಂಗ್ ಪಾರ್ಟ್ ಅಟ್ಯಾಚ್ ಮಾಡೋದನ್ನೆಲ್ಲ ತೋರಿಸಲ್ಲ. ಸೊ ನೋಡಿ, ಈ ತರ ಇಟ್ಟು ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀನಿ ಕಂಪ್ಲೀಟ್. ಇದು ಫ್ರಂಟ್ ಪಾರ್ಟು ನೋಡಿ, ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟ್ನ ನಾನು ನಿಮಗೆ ತೋರಿಸ್ತೀನಿ, ಸ್ಟಿಚಿಂಗ್ ಮಾಡೋದನ್ನ ತೋರಿಸ್ತೀನಿ. ಈ ಫ್ರಂಟ್ ಪಾರ್ಟ್ ಏನಿದೆ, ಫಸ್ಟ್ ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋಣ. ಸೊ ಇದು ಲೈನಿಂಗ್ ಇಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ. ಸೊ ಈ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಈ ಸ್ಲೀವ್ನು ಅಷ್ಟೇ ಸ್ಟಿಚಿಂಗ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಸೊ ಬ್ಯಾಕ್ ಪಾರ್ಟ್ನ ಮಾತ್ರ ನಿಮಗೆ stitching lining attach lining attach ಮಾಡೋ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಫಸ್ಟ್ ಇದನ್ನ ಲೈನಿಂಗ್ ಅಟ್ಯಾಚ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ.
ನೋಡಿ, ನಾನು ಸ್ಲೀವ್ನ ಸ್ಲೀವ್ಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನೋಡಿ, ಇಲ್ಲಿ ಎಡ್ಜ್ ಸ್ಟಿಚ್ ಅಲ್ಲಿ ಟರ್ನ್ ಮಾಡ್ಕೊಂಡು ಈ ರೀತಿ ಎಡ್ಜ್ ಸ್ಟಿಚ್ ಹಾಕೊಂಡಿದ್ದೀನಿ. ಸೊ ಸ್ಲೀವ್ ಪ್ಯಾಟರ್ನ್ ರೆಡಿ ಆಗಿದೆ. ಸೊ ಹಾಗೆ ಫ್ರಂಟ್ ಪಾರ್ಟ್ ಅಲ್ಲಿ ಈ ಸೈಡ್ ಅಲ್ಲಿ ಏನ್ ಅಟ್ಯಾಚ್ ಬರುತ್ತೆ, ಸೊ ಅದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದೆರಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮಿಕ್ಕಿದ್ದು ನಾನು ನಿಮ್ಗೆ ಮಿಷಿನ್ ಮೇಲೆ ಹೇಗೆ ಸ್ಟಿಚ್ ಮಾಡೋದು ತೋರ್ಸೋಣ ಅಂತ. ಸೊ ಕ್ಯಾನ್ವಾಸ್ ಯೂಸ್ ಮಾಡೋಣ ಅನ್ಕೊಂಡೆ. ಸೊ ಕ್ಯಾನ್ವಾಸ್ ಯಾರು ಯೂಸ್ ಮಾಡ್ದಿರಾ ಮಾಡ್ತಿದ್ದಾರೆ ಮಾಡ್ತೀರಾ ನೀವು, ಸೊ ಅಂತವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಇಲ್ಲಿ ಕ್ಯಾನ್ವಾಸ್ ನ ಸ್ಕಿಪ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಬ್ಯಾಕ್ ಪ್ಯಾಟರ್ನ್ ಬ್ಯಾಕ್ ಅಲ್ಲಿ ನಾವು ನೆಕ್ ಪ್ಯಾಟರ್ನ್ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ, ಫ್ರಂಟ್ ಅಲ್ಲಿ ಕಟ್ ಮಾಡ್ಕೊಂಡಿಲ್ಲ. ಸೊ ಫ್ರಂಟ್ ಅಲ್ಲಿ ಕಟ್ ಮಾಡ್ಕೊಳ್ಳೋಣ. ಸೊ ಈಸಿ ಮೆಥಡ್ ಇದು, ಯಾರು ಬೇಕಿದ್ರು ಮಾಡ್ಬೋದು, ಬಿಗಿನರ್ಸ್ ಬೇಕಿದ್ರು ಮಾಡ್ಬೋದು. ಸೊ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಅದ್ರ ಮೇಲೆ ಏನ್ ನಾವು ಪ್ಯಾಟರ್ನ್ ನ ಕಟ್ ಮಾಡ್ಕೊಂಡಿದೀವಿ ಅದನ್ನಿಟ್ಟು ಮಾರ್ಕ್ ಹಾಕೊಂಡು ನೆಕ್ ನ ಕಟ್ ಮಾಡ್ಕೊಳ್ಳೋಣ ಈ ರೀತಿ. ಸೊ ಇವಾಗ ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಈಸಿ ಮೆಥಡ್ ಅಲ್ಲಿ ಅಂತ ಹೇಳಿ ಮಿಷಿನ್ ಮೇಲೆ ತೋರಿಸ್ತೀನಿ. ಸೊ ಬನ್ನಿ ಸ್ಟಿಚಿಂಗ್ ನ ಮಿಷಿನ್ ಮೇಲೆ ನೋಡೋಣ. ಸೊ ಈ ಎರಡು part. So first front part ಏನಿದೆ ಅದನ್ನ ಕಂಪ್ಲೀಟ್ ಆಗಿ ರೆಡಿ ಮಾಡ್ಕೊಳ್ಳೋಣ. ಸೊ ಫ್ಯಾಬ್ರಿಕ್ ಏನಿದೆ ಅದನ್ನ ಉಲ್ಟಾ ಸೀದಾ ನೋಡಿ ಹಾಕೊಳ್ಳಿ. ಸೊ ಇದು ಬಂದು ಸೀದಾ. ಸೊ ಸೀದಾ ಫ್ಯಾಬ್ರಿಕ್ ಹಾಕೊಂಡು ಅದ್ರ ಮೇಲೆ ಲೈನಿಂಗ್ ನ ಈ ರೀತಿ ಇಟ್ಟು ಲೈನಿಂಗ್ ಮೇಲೆ ನೀಟಾಗಿ ಹಾಕೊಳ್ಳಿ ಫ್ಯಾಬ್ರಿಕ್ ನ ಈ ರೀತಿ. ಸೊ ಇಲ್ಲಿ ಸ್ಟಿಚ್ ಹಾಕೊಳ್ಳೋಣ. ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಕಾಲಿಂಚು ಮಾರ್ಜಿನಲ್ ಸ್ಟಿಚ್ ಹಾಕಿದ್ದೀನಿ. ಸೊ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನಿದೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡೋಣ. ನೋಡಿ ಈ ರೀತಿ. ಇವಾಗ ನಾಚ್ ಹಾಕೊಳ್ಳಿ. ಇದನ್ನ ಇವಾಗ ಟರ್ನ್ ಮಾಡ್ಕೊಳ್ಳೋಣ. ಎಡ್ಜ್ ಸ್ಟಿಚ್ ಹಾಕೊಳ್ಳಿ.
ಈ ರೀತಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಹಾಕೊಂಡು ಟರ್ನ್ ಮಾಡಿ ಲೈನಿಂಗ್ ಸುತ್ತ ಸ್ಟಿಚ್ ಹಾಕೊಳ್ಳಿ. ಈ ರೀತಿ. ಸೊ ಇವಾಗ ಬ್ಯಾಕ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋಣ. ಸೊ ಇಲ್ಲೂ ಅಷ್ಟೇ ಸೀದಾ ಹಾಕೊಳ್ಳಿ ಪೀಸ್ನ. ಪೀಸ್ ಸೀದಾ ಹಾಕೊಂಡು ಸೊ ಅದ್ರ ಮೇಲೆ ಇದನ್ನ ಇಟ್ಟು ಫಸ್ಟು ನೆಕ್ ಪಾರ್ಟ್ ಏನಿದೆ ಅದನ್ನ ಫಿನಿಶ್ ಮಾಡ್ಕೊಳ್ಳೋಣ. ಅದ್ರ ಆಪೋಸಿಟ್ ಅಲ್ಲಿ ಇನ್ನೊಂದು ಪೀಸ್ ಇಟ್ಟು ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಟು ಆಪೋಸಿಟ್ ಆಪೋಸಿಟ್ ಬರ್ಬೇಕು ಎರಡು. ಸೊ ಆ ರೀತಿ ನೋಡ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡ್ಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ಳಿ.
ನೋಡಿ, ಈ ರೀತಿ ರೆಡಿ ಮಾಡಿ ಮಾಡ್ಕೊಳ್ಳಿ. ಸೊ ಈಗ ಇದಕ್ಕೆ ಹುಕ್ಪಟ್ಟಿ ಕಾಜಾಪಟ್ಟಿ ಹಾಕೊಳ್ಳೋಣ. ಈ ರೀತಿ ಹುಕ್ಪಟ್ಟಿ ಕಾಜಾಪಟ್ಟಿ ರೆಡಿ ಮಾಡ್ಕೊಳ್ಳಿ. ಸೊ ಬ್ಯಾಕ್ ಪಾರ್ಟ್ ಅಲ್ಲಿ ನೋಡಿ, ನಾವು ಕಟಿಂಗ್ ಅಲ್ಲಿ ಶೇಪ್ ತೆಗ್ದಿದ್ವಿ, ಆ ಶೇಪ್ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಸೊ ಇವಾಗ ನಾವು ಫ್ರಂಟ್ ಪಾರ್ಟ್ ಹೋಗೋಣ. ಸೊ ಇವಾಗ ಫ್ರಂಟ್ ಪಾರ್ಟ್ ನಾವೇನ್ ರೆಡಿ ಮಾಡ್ಕೊಂಡಿದ್ವಿ, ಸೊ ಈ ಎರಡು ಪೀಸ್ನು ರೆಡಿ ಮಾಡ್ಕೊಂಡಿದ್ವಿ. ಸೊ ನೋಡಿ, ಇಲ್ಲಿ ಯಾರು ಬಿಗಿನರ್ಸ್ ಇದ್ದೀರಾ ಅವರಿಗೆ ಒಂದು ಹೇಳ್ತೀನಿ. ಸೊ ಈ ಶೇಪ್ ಏನಿದೆ, ಈ ಶೇಪ್ ಇದು ಬಂದು ಈ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ಕಡೆ ಹೋಗ್ಬೇಕು. ಸೊ ಈ ಶೇಪ್ ಏನಿದೆ ಇದು ಇದು ಬಾಟಮ್ ಸೈಡ್ ಹೋಗ್ಬೇಕು. ಸೊ ಇದು ನೆನಪಲ್ಲಿ ಇಟ್ಕೊಳ್ಳಿ. ನೋಡಿ, ಇವಾಗ ಇದನ್ನ ಈ ರೀತಿ ತಗೊಂಡು ಇಲ್ಲಿಂದ ಹಾಫ್ ಇಂಚ್ ಮಾರ್ಜಿನ್ ನಾವೇನ್ ತಗೊಂಡಿದ್ವಿ, ಆ ಹಾಫ್ ಇಂಚ್ ಮಾರ್ಜಿನ್ ಮೇಲೆ ಸ್ಟಿಚಿಂಗ್ ಬರ್ಬೇಕು, ಕರೆಕ್ಟ್ ಹಾಫ್ ಇಂಚು. ಸೊ ಯಾವ ಪೀಸು ಎಳಿಬಾರ್ದು, ಅದು ಹೇಗಿದೆ ಹಾಗೆ ಅಟ್ಯಾಚ್ ಮಾಡ್ತಾ ಹೋಗ್ಬೇಕು. ನೋಡಿ, ಈ ರೀತಿ ನೀವು ಕಟಿಂಗ್ ಪಾರ್ಟ್ ಯಾರು ನೋಡಿದೀರಾ ಅವ್ರಿಗೆ ಗೊತ್ತಿರುತ್ತೆ. ಸೊ ಇಲ್ಲಿನೂ ನಾನು ಹಾಫ್ ಇಂಚು ಜಾಸ್ತಿ ತಗೊಂಡಿದ್ದೆ, ಕೆಳಗಡೆ ಶೇಪ್ ತೆಗೆಯುವಾಗ್ಲೂ ಹಾಫ್ ಇಂಚು ಜಾಸ್ತಿ ತಗೊಂಡಿದ್ದೆ. ಏನಕ್ಕೆ ಅಂದ್ರೆ ಕಟಿಂಗ್ ಮಾಡಿ ಈ ರೀತಿ ನಾವ್ ಹಿಡಿದಾಗ ಅದು ಕಡಿಮೆ ಆಗುತ್ತೆ. ಸೊ ನೋಡಿ, ಇಲ್ಲಿ ಯಾವ್ದು ನಾನು ಏನ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಅದು ಯಾವ್ದು ಎಕ್ಸ್ಟ್ರಾ ಬಂದಿಲ್ಲ. ಇನ್ ಕೇಸ್ ನೀವು ಮಾಡುವಾಗ ಎಕ್ಸ್ಟ್ರಾ ಬಂದ್ರೆ ಕಟ್ ಮಾಡಿ, ಅದ್ ನೀಟಾಗಿ ಒಂಚೂರು ಬರುತ್ತೆ, ಒಂದು ಕಾಲ್ ಇಂಚಷ್ಟು ಬಂದ್ರೆ. ಯಾವಾಗ ಅದ್ ಬರುತ್ತೆ, ಪೀಸ್ ಇಟ್ಕೊಂಡು ಎಳ್ದಿರ್ತೀರಾ ಅಥವಾ ಅದ್ ಶೇಪ್ ಹೇಗಿದೆ ಹಾಗೆ ಕೂರ್ಸಿ ಸ್ಟಿಚ್ ಮಾಡಿರಲ್ಲ. ನೋಡಿ, ಈ ರೀತಿ ನಾನು ಏನು ಹಾಫ್ ಇಂಚ್ ಮಾರ್ಜಿನ್ ತಗೊಂಡಿದ್ದೆ, ಆ ಹಾಫ್ ಇಂಚ್ ಮಾರ್ಜಿನ್ ನಾನು ಇಲ್ಲಿ ಕವರ್ ಮಾಡಿದೀನಿ. ಡಬಲ್ ಸ್ಟಿಚ್ ಹಾಕೊಂಡ್ಬಿಡಿ. ಇದು ಬಂದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟ್ ಅಲ್ಲಿ ಶೇಪ್ ನೋಡಿ ನೀಟಾಗಿ ಬಂದಿದೆ. ಸೊ ಇವಾಗ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇದನ್ನ ಇಲ್ಲಿಟ್ಟು ಈ ರೀತಿ ಚೆಕ್ ಮಾಡ್ಕೊಳ್ಳಿ ಕರೆಕ್ಟ್ ಇದೆಯಾ ಅಂತ. ನೋಡಿ, ಕರೆಕ್ಟ್ ಬರ್ತಾ ಇದೆ. ಕಟಿಂಗ್ ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ ಯಾವುದೇ ಏರುಪೇರು ಬರಲ್ಲ. ಸೊ ಇದನ್ನ ಈ ರೀತಿ ಇಟ್ಟು ಹಾಫ್ ಇಂಚ್ ಮಾರ್ಜಿನ್ ಅಲ್ಲಿ ಸ್ಟಿಚ್ ಹಾಕೊಳ್ಳಿ. ಈಗ ಇದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ.
ಸೊ ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಸೈಡ್ ಹೋಗ್ಬೇಕು. ಹಾಗೆ ಸೆಂಟರ್ ಅಲ್ಲಿ ಒಂದು ನಾಚ್ ಹಾಕೊಂಡಿರ್ತೀವಿ. ಆ ನಾಚ್ ಕರೆಕ್ಟ್ ಆಗಿ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ಲ, ಇಲ್ಲಿ ಕರೆಕ್ಟ್ ಆಗಿ ಕೂತ್ಕೊಳ್ಬೇಕು. ಸೊ ಕೂತ್ಕೊಂಡ್ಮೇಲೆ ಇದನ್ನ ಈ ರೀತಿ ಹಿಡಿದು ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಇದೆಯಾ ನಮ್ ಸ್ಲೀವ್ ಕಟಿಂಗು ಅಂತ. ಸೊ ನೋಡಿ, ಕರೆಕ್ಟ್ ಆಗಿ ಬಂದಿದೆ. ಸ್ಲೀವ್ ಕಟಿಂಗ್ ಕರೆಕ್ಟ್ ಇದ್ರೆ ಬಾಡಿ ಕಟಿಂಗ್ ಪೀಸು ಅಷ್ಟೇ, ಕಟಿಂಗ್ ಕರೆಕ್ಟ್ ಆಗಿದ್ರೆ ಎಲ್ಲ ಕರೆಕ್ಟ್ ಆಗಿ ಬರುತ್ತೆ, ಏರುಪೇರು ಬರಲ್ಲ. ಸೊ ಈಗ ಅರ್ಧ ಇಂಚ್ ಮಾರ್ಜಿನ್ ಅಲ್ಲಿ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸ್ಲೀವ್ ಅಟ್ಯಾಚ್ ಆದ್ಮೇಲೆ ನೋಡಿ ಈ ರೀತಿ ಬರುತ್ತೆ. ಕರೆಕ್ಟ್ ಈ ಸೆಂಟರ್ ಅಲ್ಲಿ ಕೂತ್ಕೊಳ್ಬೇಕು. ಅವಾಗ ನೋಡಿ ಫ್ರಂಟ್, ಇದು ಬಂದು ಬ್ಯಾಕ್ ಸ್ಲೀವ್ ಶೇಪ್, ಇದು ಬಂದು ಫ್ರಂಟ್ ಸ್ಲೀವ್ ಶೇಪ್ ನಿಮ್ಗೆ ನೀಟಾಗಿ ಗೊತ್ತಾಗ್ತಾ ಇರುತ್ತೆ. ಸೊ ಇವಾಗ ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕೊಳ್ಳೋಣ. ಹಾಕೊಳ್ಳೋಕ್ ಮುಂಚೆ ನಾವು ಫ್ರಂಟ್ ಪಾರ್ಟ್ ಹಾಗೆ ಬ್ಯಾಕ್ ಪಾರ್ಟ್ಗೆ ಪಟ್ಟಿ ಪೀಸ್ ಕಟ್ಕೊಳ್ಬೇಕು. ಸೊ ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಫಸ್ಟು ಫ್ರಂಟ್ ಪಾರ್ಟ್ಗೆ ಕಟ್ಕೊಂಬೇಡ. ಇದಕ್ಕೇನ್ ಕ್ರಾಸ್ ಪೀಸೇ ಬೇಕಂತೇನಿಲ್ಲ, ಸ್ಟ್ರೈಟ್ ಕಟ್ ಪೀಸ್ ಇದ್ರೂ ಓಕೆ. ನನ್ನ ಹತ್ರ ಬ್ಲೂ ಕಲರ್ ಲೈನಿಂಗ್ ಖಾಲಿ ಆಗಿತ್ತು. ಸೊ ಬ್ಲ್ಯಾಕ್ ಕಲರ್ ಸ್ವಲ್ಪ ರೀಚಬಲ್ ಆಗುತ್ತೆ. ಸೊ ಒಳಗಡೆ ಹೋಗೋದ್ರಿಂದ ನೋಡಿ ನಾನು ಎಷ್ಟಾಗ್ಲ ತಗೊಂಡಿದ್ದೀನಿ ಅಂದ್ರೆ, ಸೊ ಇದನ್ನ ನಾವ್ ಏನ್ ಎಮ್ಮಿಂಗ್ ಎಲ್ಲ ಏನ್ ಮಾಡ್ಕೊಳಲ್ಲ, ಹತ್ತತ್ರ ಎರಡು ಇಂಚ್ ಇದೆ. ಸೊ ಅದನ್ನ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಸ್ಟಿಚ್ ಹಾಕ್ತೀನಿ. ತುಂಬಾ ಅಗಲ ತಗೋಬೇಡಿ, ಎಮ್ಮಿಂಗ್ ಮಾಡ್ಕೊಳ್ಳೋಣ. ಇದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತೀವಿ. ಅದು ಶೇಪ್ ಹೇಗಿದೆ ಹಾಗೆ ಕೊಡ್ಬೇಕು. ನೋಡಿ ಇಲ್ಲಿ ಶೇಪ್ ಬರುತ್ತೆ. ಸೊ ಎಳಿಬಾರ್ದು, ಶೇಪ್ ಹೇಗಿದೆ ಹಾಕೊಟ್ಕೊಳ್ಳಿ ಅಷ್ಟೇ. ಹಂಗೂ ಕೊಡಕ್ಕಾಗಿಲ್ಲ, ನಮ್ ಕೈಲಿ ಆಗ್ಲಿಲ್ಲ, ತುಂಬಾ ಕಷ್ಟ ಆಗ್ತಿದೆ ಅಂದ್ರೆ ನೋಡಿ ಅಲ್ಲಲ್ಲಿ ಶೇಪ್ ಎಲ್ಲಿದೆ ಅಲ್ಲಲ್ಲಿ ಒಂದು ಈ ರೀತಿ ಫ್ರಿಲ್ ಕೊಟ್ಕೊಳ್ಳಿ ಅಷ್ಟೇ. ಅದು ನೀಟಾಗಿ ಟರ್ನ್ ಆಗ್ಬಿಡುತ್ತೆ ಫ್ರಿಲ್ ಕೊಡೋದ್ರಿಂದ.
ಸೊ ಪಟ್ಟಿ ಪೀಸ್ ಕಟ್ಕೊಂಡಿದ್ ಆಯ್ತು. ಸೊ ನೆಕ್ಸ್ಟ್ ಫೈನಲಿ ಉಳಿದಿರೋದು fitting stitch. So fitting stitch ಹಾಕೊಂಡ್ಬಿಡೋಣ. So fitting stitch ನ ಮಾರ್ಕ್ ಮಾಡ್ಕೊಳ್ಳೋದು ಹೇಗೆ? ಸೊ ನೋಡಿ, ಈ ರೀತಿ ಇಟ್ಕೊಳ್ಳಿ. ಇವ್ರದ್ದು ಚೆಸ್ಟ್ ರೌಂಡ್ ಎಷ್ಟಿದೆ? ಮೂವತ್ತ ಎರಡು ಇಂಚು. ಸೊ ಮೂವತ್ತೆರಡು ಇಂಚು ಬೇಡ, ನಿಮ್ಗೆ ಈ ತರ ಕನ್ಫ್ಯೂಷನ್ ಆಗುತ್ತೆ ಅಂದ್ರೆ ಇನ್ನೂ ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತೀನಿ. ಸೊ ನೋಡಿ, ಈ ರೀತಿ ಹಾಕೊಳ್ಳಿ. ಸೊ ಈ ರೀತಿ ಹಾಕೊಳ್ಳಿ. ಸೊ ಹಾಕೊಂಡು ಫಸ್ಟು ತೋಳಿನ ಸುತ್ತಳತೆ ಎಷ್ಟು, ಇವ್ರದ್ದು ಪೂರ್ತಿ ತೋಳಿನ ಸುತ್ತಳತೆ ಬಂದು ಒಂಬತ್ತು ಇಂಚು. ಸೊ ಫೋಲ್ಡೆಡ್ ಅಲ್ಲಿ ಅರ್ಧ ಅರ್ಧ ಹಾಕೊಳ್ಬೇಕು. ಒಂಬತ್ತರಲ್ಲಿ ಅರ್ಧ ಅಂದ್ರೆ ನಾಲ್ಕೂವರೆ. ನಾಲ್ಕೂವರೆಗೆ ನೋಡಿ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಎರಡು ಸೈಡ್ ಅಷ್ಟೇ ಸೇಮ್ ಅದೇ ತರ ಮಾರ್ಕ್ ಹಾಕೊಳ್ಳಿ.
ಈ ತರ ಮಾರ್ಕ್ ಹಾಕೊಳ್ಳಿ. ಸೊ ನೆಕ್ಸ್ಟ್ ಚೆಸ್ಟ್, ಎದೆಯ ಸುತ್ತಳತೆ ಬಂದು ಮೂವತ್ತ ಎರಡು ಇಂಚು. ಸೊ ನೋಡಿ, ಇಲ್ಲಿ ನಿಮ್ಗೆ ಈ ರೀತಿ ಹಾಕೊಳ್ಳೋಕೆ ಕನ್ಫ್ಯೂಷನ್ ಆದ್ರೆ ನೋಡಿ, ನಾವು ಸೆಂಟರ್ ಅಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ, ಆ ಮಾರ್ಕ್ ಹಾಗೆ ಇರುತ್ತೆ. ಸೊ ಇದು ಬ್ಯಾಕ್ ಹುಕ್ ಆಗಿರೋದ್ರಿಂದ ಮಾರ್ಕ್ ಹಾಗೆ ಇರುತ್ತೆ. ಸೊ ಈ ಮಾರ್ಕ್ ಇಂದ ಮೂವತ್ತೆರಡು ಇಂಚನ್ನ ನಾಲ್ಕು ಡಿವೈಡ್ ಮಾಡಿ ನಾವು ಮಾರ್ಕ್ ಮಾಡಿರ್ತೀವಿ ಕಟಿಂಗ್ ಮಾಡುವಾಗ. ಸೊ ನಾಲ್ಕು ಡಿವೈಡ್ ಮಾಡಿದಾಗ ಮೂವತ್ತೆರಡು ಇಂಚಿನ ಎಂಟು ಬರುತ್ತೆ. ಸೊ ಈ ಸೆಂಟರ್ ಇಂದ ಕರೆಕ್ಟ್ ಇಲ್ಲಿಗೆ ಎಂಟು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಈ ಕಡೆನೂ ಅಷ್ಟೇ, ಸೆಂಟರ್ ಇಂದ ಕರೆಕ್ಟ್ ಆಗಿ ಇಲ್ಲಿಗೆ ಎಂಟು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. So next middle chest line ಬರುತ್ತೆ. ಚೆಸ್ಟ್ ಮಾರ್ಕ್ ಆಯ್ತು. ಸೊ ಚೆಸ್ಟ್ ಮೆಷರ್ಮೆಂಟ್ ಮಾರ್ಕ್ ಹಾಕಿದ ಮೇಲೆ ಸೊ ಇಲ್ಲಿಂದ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಬಂದು ಇಪ್ಪತ್ತೊಂಬತ್ತು ಇಂಚು. ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೆ ನಮ್ಗೆ? ಏಳು ಕಾಲ್ ಇಂಚು ಬರುತ್ತೆ. ಸೊ ಇಲ್ಲಿಂದ ನೋಡಿ ಕರೆಕ್ಟ್ ಏಳು ಕಾಲ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಸೆಂಟರ್ ಇಂದ. ಸೊ ಇಲ್ಲಿಂದನೂ ಅಷ್ಟೇ ಏಳು ಕಾಲ್ ಇಂಚಿ ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ. ಈಗ ಇಲ್ಲಿ ನೀವು ಮಾಡ್ಬೇಕಾಗಿರೋದು ಏನಂದ್ರೆ, ನೀವು ಚೆಕ್ ಮಾಡ್ಕೊಳ್ಬೇಕು ಆರ್ಮೋಲ್ ರೌಂಡ್ ಕರೆಕ್ಟ್ ಬಂದಿದ್ಯಾ ಅಂತ. ಅಂದ್ರೆ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ ನಾವು, ನೋಡಿ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿರ್ತೀವಲ್ಲ, ಇಲ್ಲಿಂದ ಇಲ್ಲಿಗೆ ಆರ್ಮೋಲ್ ರೌಂಡ್ ಕರೆಕ್ಟ್ ಇದೆಯಾ ನೋಡ್ಕೊಳ್ಬೇಕು. ಎಷ್ಟು? ಏಳು ಮುಕ್ಕಾಲು ಇಂಚು. ನೋಡಿ ಅದು ಹೇಗಿದೆ ಶೇಪು, ಹಾಗೆ ಟೇಪಲ್ಲಿ ನೀವು ಮೆಷರ್ ಮಾಡ್ಕೊಳ್ಬೇಕು. ಸೊ ಏಳು ಮುಕ್ಕಾಲು ಇಂಚು ಚೆಸ್ಟ್ ಮೆಷರ್ಮೆಂಟ್ ಏನ್ ನಾವು ಮಾರ್ಕ್ ಹಾಕಿದೀವಿ ಇಲ್ಲಿ, ಇಲ್ಲಿಗೆ ಕರೆಕ್ಟ್ ಆಗಿ ನೋಡಿ ಏಳು ಮುಕ್ಕಾಲು ಇಂಚು ಕರೆಕ್ಟ್ ಆಗಿ ಮ್ಯಾಚ್ ಆಗ್ತಾ ಇದೆ. ಸೊ ಇಷ್ಟು ಪಕ್ಕ ನೀವು ಮಾರ್ಕ್ ಹಾಕೊಂಡು ಒಂದು ಕಾಲ್ ಇಂಚಷ್ಟು ಲೂಸಿಂಗ್ ಬಿಟ್ಕೊಳ್ಳಿ, ಕಾಲ್ ಇಂಚಷ್ಟು ಅಷ್ಟೇ, ಕಾಲ್ ಇಂಚು ಮಾತ್ರ. ಇಲ್ಲಿ ಏನು ಇಲ್ಲಿಗೆ ಮ್ಯಾಚ್ ಆಗ್ತಿದೆ ಚೆಸ್ಟ್ ಮೆಷರ್ಮೆಂಟು ಹಾಗೆ ಆರ್ಮೋಲ್ ಮೆಷರ್ಮೆಂಟು ಇಲ್ಲಿಗೆ ಮ್ಯಾಚ್ ಆಗ್ತಾ ಇದೆ. ಇಲ್ಲಿಗೆ ಮ್ಯಾಚ್ ಆದ್ಮೇಲೆ ಇಲ್ಲಿಂದ ಈ ಕಡೆ ಕಾಲ್ ಇಂಚಷ್ಟು ಲೂಸಿಂಗ್ ಬಿಟ್ಕೊಳ್ಳಿ. ಸೊ ಅವಾಗ ನಮ್ಗೆ ಫುಲ್ ಟೈಟ್ ಅನ್ನೋದು ಬರಲ್ಲ. ಸೊ ನೋಡಿ ಇವಾಗ ನಮ್ಗೆ ಸ್ಟ್ರೈಟ್ ಮಾರ್ಕ್ ಬಂದ್ಬಿಡುತ್ತೆ. ನೋಡಿ ಇದು ನಮ್ಮ ಸ್ಲೀವ್ ಮಾರ್ಕಿಂಗ್, ಅದಾದ್ಮೇಲೆ ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಂದ ಸೊಂಟದ ಸುತ್ತಳತೆಗೆ ಸ್ಟ್ರೈಟ್ ಮಾರ್ಕ್ ಬರುತ್ತೆ. ಮ್ಯಾಚ್ ಆಗಲ್ಲ ನಮ್ಗೆ, ಇದಕ್ಕೂ ಇದಕ್ಕೂ ಮ್ಯಾಚ್ ಆಗಲ್ಲ, ಚೆಸ್ಟ್ ಮೆಷರ್ಮೆಂಟ್ಗೂ ಆರ್ಮಲ್ ರೌಂಡ್ಗೂ ಮ್ಯಾಚ್ ಆಗಲ್ಲ ಅಂತ ತುಂಬಾ ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಾ. ನೋಡಿ ಕಟಿಂಗ್ ಪರ್ಫೆಕ್ಟ್ ಆಗಿ ಮಾಡ್ಕೊಂಡ್ರೆ, ನಾನು ಏನ್ part one, part two, part three ಹಾಕಿದೀನಿ, ಅದು ಕಂಪಲ್ಸರಿ ನೋಡಿ ಕಟಿಂಗ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನೀಟಾಗಿ ಬರುತ್ತೆ. ಸೊ ಈ ರೀತಿ. ಸೊ ಇವಾಗ ಇದನ್ನ ಸ್ಟಿಚ್ ಹಾಕೊಳ್ಳೋಣ. ಸೊ ಸ್ಟಿಚ್ ಹಾಕೊಳ್ಳೋಕ್ ಮುಂಚೆ ಬ್ಯಾಕ್ ಪಾರ್ಟ್ ಅಲ್ಲಿ ನಾವು ಡಾಟ್ಸ್ ಇಟ್ಕೊಂಡಿಲ್ಲ, ಸೊ ಡಾಟ್ಸ್ ನ ಇಟ್ಕೊಳ್ಳೋಣ.
ಸೊ ಡಾಟ್ಸ್ ನ ಯಾವ ರೀತಿ ನೋಡಿ ಮಾರ್ಕ್ ಹಾಕಿರ್ತೀವಿ ಬ್ಯಾಕ್ ಪಾರ್ಟ್ ಅಲ್ಲಿ, ಇವಾಗ ಹೊಟ್ಟೋಗಿರುತ್ತೆ. ಇವಾಗ ಹೆಂಗ್ ಮಾಡ್ಕೊಳ್ಳೋದು? ಸೊ ಇದು ಬಂದು ಕಾಜಾಪಟ್ಟಿ, ಕಾಜಾಪಟ್ಟಿಗೆ ಇಲ್ಲಿಂದ ಮೂರುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಸಿಮ್ಮಿಂಗ್ ಅಲವೆನ್ಸ್ ಏನ್ ಎರಡು ಇಂಚ್ ಬಿಟ್ಟಿದೀವಿ, ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡು ಸೊ ಇದನ್ನ ಈ ರೀತಿ ಮಡ್ಚ್ಕೊಳ್ಳಿ. ನೋಡಿ, ಈ ರೀತಿ ಮಡ್ಚ್ಕೊಂಡು ಸೆಂಟರ್ಗೆ ಏನ್ ಬರುತ್ತೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಫಸ್ಟೇ ನೀವು, ನಾನು ಮಾಡಿಲ್ಲ, ನೀವು ಫಸ್ಟ್ ನಾವ್ ಏನ್ ಮಾರ್ಕ್ ಹಾಕೊಳ್ತೀವಿ ಅದನ್ನ ಎರಡು ಸೈಡ್ ಹೈಲೈಟ್ ಮಾಡ್ಕೊಳ್ಳಿ, ನಿಮ್ಗೆ ಅವಾಗ ಕರೆಕ್ಟ್ ಆಗಿ ಬಂದ್ಬಿಡುತ್ತೆ ಈ ರೀತಿ. ಸೊ ಈ ಸೈಡು ಅಷ್ಟೇ ಸೇಮ್ ಅದೇ ತರ ಮಾಡ್ಕೊಳ್ಳಿ. ಇನ್ ಕೇಸ್ ನೀವು ಮರ್ತೋದ್ರೆ ಇದೊಂದು ನಿಮ್ಗೆ ಸೊಲ್ಯೂಷನ್ ಕರೆಕ್ಟ್ ಆಗಿ ಬರುತ್ತೆ. ಎರಡು ಇಂಚ್ ಮಾರ್ಜಿನ್ ಬಿಟ್ಟಿದ್ವಲ್ಲ, ಅಲ್ಲಿಂದ ಈ ತರ ಮಾರ್ಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಈ ಮಾರ್ಕ್ಗೆ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿ ಈ ರೀತಿ ಹಾಕೊಳ್ಳಿ, ಹಾಫ್ ಇಂಚ್ ಹಾಫ್ ಇಂಚ್ ಇಷ್ಟೇ. ಸೊ ಇವಾಗ ಸ್ಟಿಚ್ ಹಾಕೊಳ್ಳೋಣ. ಸೊ ಡಾಟ್ಸ್ ಇಟ್ಕೊಂಡಿದ್ದಾಯ್ತು ಬ್ಯಾಕ್ ಪಾರ್ಟ್ ಅಲ್ಲಿ. ಸೊ ಇವಾಗ ನಾವು ಮಾ ಏನ್ ಮಾರ್ಕ್ ಹಾಕಿದೀವಿ ಆ ತರ ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ, ಸ್ಟ್ರೈಟ್ ಸ್ಟಿಚ್ ಬಂದಿದೆ. ಸೊ ಹಾಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಕೂಡ ಬಂದಿದೆ, ಯಾವುದೇ ಏರುಪೇರು ಬಂದಿಲ್ಲ. ನಿಮ್ ಮುಂದೆನೆ ಮಾಡಿ ತೋರಿಸಿದೀನಿ ನೋಡಿ, ನೀಟಾಗಿ ಪ್ಲಸ್ ಪಾಯಿಂಟ್ ಬಂದಿದೆ. ಸೊ ಇದೇ ತರ ಸೊ ಈ ಸೈಡು ಅಷ್ಟೇ ಸೇಮ್ ಅದೇ ತರ ನಾನು ಏನ್ ಹೇಳ್ಕೊಟ್ಟೆ ಮೆಜರ್ಮೆಂಟ್ ಹಾಕೊಳ್ಳೋದು ಸೇಮ್ ಅದೇ ತರ ಮಾಡ್ಕೊಳ್ಳೋಣ. ನೋಡಿ, ಎರಡು ಸೈಡು ಹಾಕಾಯ್ತು. ಸೊ ಇವಾಗ ಮೆಷರ್ ಮಾಡ್ಕೊಳ್ಳೋಣ ಕರೆಕ್ಟ್ ಬಂದಿದ್ಯಾ ಅಂತ.
ಸೊ ನಾವು ಸ್ಟಿಚ್ ಎಲ್ಲ ಹಾಕಿದಾಯ್ತು. ಇವಾಗ ಚೆಕ್ ಮಾಡ್ಕೊಳ್ಳೋಣ ಹೇಗ್ ಬಂದಿದೆ ಅಂತ, ಮೆಷರ್ಮೆಂಟ್ ಕರೆಕ್ಟ್ ಇದೆಯಾ ಅಂತ. ಸೊ ಸ್ಲೀವ್ ರೌಂಡ್ ಅಲ್ಲಿ ಕರೆಕ್ಟ್ ಇರುತ್ತೆ. ಸೊ ಇಲ್ಲಿ ನೋಡ್ಕೊಳ್ಳೋಣ ಮೆಷರ್ಮೆಂಟ್ ಕರೆಕ್ಟ್ ಇದೆಯಾ ಅಂತ. ನಮ್ಗೆ ಎಷ್ಟು ಬರ್ಬೇಕು, ಹದಿನಾರು ಇಂಚು ಬರ್ಬೇಕು. ಸೊ ನಾವು ಕಾಲ್ ಇಂಚು ಲೂಸಿಂಗ್ ಬಿಟ್ಟಿದೀವಿ ಇರ್ಲಿ ಅಂತ ಹೇಳ್ಬಿಟ್ಟು. ಸೊ ಹದಿನಾರೂವರೆ ಬರ್ತಾ ಇದೆ, ಎರಡು ಕಡೆ ಸೇರಿ ಹಾಫ್ ಇಂಚ್ ಆಗುತ್ತೆ, ಹದಿನಾರೂವರೆ ಬರ್ತಾ ಇದೆ. It's okay. Chest measurement, ಸೊಂಟದ ಸುತ್ತಳತೆ. ಸೊ ಹಿಂಗೆ ನೋಡಿ ಈ ರೀತಿ ಚೆಕ್ ಮಾಡ್ಕೊಳ್ಳೋಣ. ಇದು ಬಂದು ಕಾಜಾ ಪಟ್ಟಿ, ಇದನ್ನ ಲೆಕ್ಕಕ್ಕೆ ತಗೊಳ್ಳೋ ಹಂಗಿಲ್ಲ. ಇಲ್ಲಿಂದ ಟೇಪ್ ಇಟ್ಕೊಂಡು ನೋಡಿ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ಸೊ ಎಷ್ಟು ಬರ್ತಾ ಇದೆ, ಇಪ್ಪತ್ತೊಂಬತ್ತು ಮುಕ್ಕಾಲ್ ಇಂಚು ಬರ್ತಾ ಇದೆ. ಅಂದ್ರೆ ಮುಕ್ಕಾಲ್ ಇಂಚ್ ಎಕ್ಸ್ಟ್ರಾ ಇದೆ. ನಮಗ್ ಬೇಕಾಗಿರೋದು ಇಪ್ಪತ್ತೊಂಬತ್ತು ಇಂಚು, ಇನ್ ಮುಕ್ಕಾಲ್ ಇಂಚ್ ಎಕ್ಸ್ಟ್ರಾ ಇದೆ. ಸೊ ಆ ಮುಕ್ಕಾಲ್ ಇಂಚ್ ಎಕ್ಸ್ಟ್ರಾ ಏನ್ ಮಾಡ್ಬೇಕಂತ ಅಂದ್ರೆ ಇಲ್ಲಿ ಇದೆಯಲ್ಲ, ಈ ಕಡೆ ಅರ್ಧ, ಈ ಕಡೆ ಸ್ವಲ್ಪ, ಆ ಕಾಲ್ಗಿಂಚ್ ಕಾಲ್ ಇಂಚ್ಗಿನ್ನ ಜಾಸ್ತಿ, ಅರ್ಧ ಇಂಚ್ ಹಿಡಿಬಾರ್ದು. ಈ ಕಡೆ ಕಾಲ್ ಇಂಚ್ಗಿನ್ನ ಜಾಸ್ತಿ, ಈ ಕಡೆ ಕಾಲ್ ಇಂಚ್ಗಿನ್ನ ಜಾಸ್ತಿ ಹಿಡ್ಕೊಂಡ್ರೆ ಅಲ್ಲಿ ಲೆವೆಲ್ ಆಗುತ್ತೆ. ಸೊ ಯಾವ ರೀತಿ ಹಿಡ್ಕೊಳ್ಳೋದು ನೋಡೋಣ. ಸೊ ಈ ರೀತಿ ಎರಡು ಸೈಡು ನೀವು ಸ್ಟಿಚಿಂಗ್ ಮಾಡ್ಕೊಳ್ಬೇಕು. ಸೊ ಅವಾಗ ಏನು ಎಕ್ಸ್ಟ್ರಾ ಇದೆ ಅದು ಬ್ಯಾಲೆನ್ಸ್ ಆಗುತ್ತೆ. ಸೊ ನಿಮ್ಗೆ ಇಲ್ಲಿ ಎಕ್ಸ್ಟ್ರಾ ಸ್ಟಿಚಸ್ ಬೇಕಾದ್ರೆ ಹಾಕೊಳ್ಳಿ. ಸೊ ಇವಾಗ ಇದು ಹೇಗ್ ಬಂದಿದೆ ಅಂತ ಟರ್ನ್ ಮಾಡಿ ನೋಡೋಣ. ಸೊ ಫೈನಲಿ ನಮ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ರೆಡಿ ಆಗಿದೆ. ಸೊ ನೋಡಿ, ಈ ಪ್ರಿನ್ಸೆಸ್ ಕಟ್ ಅನ್ನೋದು ನೀಟಾಗಿ ಬಂದಿದೆ. ಸೊ ಇದು ಮೇನ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ. ಸೊ ಫ್ರಂಟ್ ಅಲ್ಲಿ ಹೀಗೆ, ಹಾಗೆ ಬ್ಯಾಕ್ ಅಲ್ಲಿ ಈ ರೀತಿ ಬಂದಿದೆ. ಸೊ ಇದಕ್ಕೆ ನೋಡಿ ನೆಕ್ ಶೇಪ್ ನೋಡಿ ಈ ರೀತಿ ಬಂದಿದೆ. ಸೊ ಇದಕ್ಕೆ ನಾವ್ ಇಲ್ಲೊಂದು ಪೈಪಿಂಗ್ ಅಥವಾ ಲೇಸ್ ಈ ಜಾಗದಲ್ಲಿ ಹಾಕೊಂಡ್ರೆ ಈ ಬ್ಲೌಸ್ ಇನ್ನೂ ಲುಕ್ ಆಗಿ ಬರುತ್ತೆ. ಸೊ ಇದಕ್ಕೆ ನಾನು ಲೇಸು ಹಾಗೆ ಇಲ್ಲೊಂದು ಟೈಯಿಂಗ್ ಬರುತ್ತೆ. ಸೊ ಇದೆಲ್ಲ ನಾನು ರೆಡಿ ಮಾಡ್ಬಿಟ್ಟು ನಾನು ನಿಮ್ಗೆ ಫೋಟೋ ಹಾಕ್ತೀನಿ ಸ್ಕ್ರೀನ್ ಮೇಲೆ. ಸೊ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಹೇಗ್ ಬಂದಿದೆ ಕರೆಕ್ಟ್ ಆಗಿ ಬ್ಲೌಸ್, ಈ ರೀತಿ ಟ್ರೆಡಿಷನಲ್ ಬ್ಲೌಸ್ ಲೆಹಂಗಾಗೆ ಹೇಗ್ ಹೇಗ್ ಬರುತ್ತೆ ಅಂತ. ಸೊ I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.